ನಿನಗಾಗಿ ಧಾರಾವಾಹಿಯ ತಾರಾಗಣ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ನಿಮಗಾಗಿ ಬರ್ತಿರುವಂತಹ ಮನಮುಟ್ಟುವಂತಹ ಕಥೆ ನಿನಗಾಗಿ. ಬನ್ನಿ. ಸೊ Colors Kannada ವಾಹಿನಿ ಮೊಟ್ಟ ಮೊದಲನೇ ಬಾರಿಗೆ ಮಾಧ್ಯಮ ಮಿತ್ರರಿಗೋಸ್ಕರ ಒಂದು ಕ್ರಿಯೇಟಿವ್ ಪೋಸ್ಟರ್ನ ಅನ್ವೀಲ್ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮ ಇವಾಗ ನಡೆಯಲಿದೆ. ಸೊ ಕ್ರಿಯೇಟಿವ್ ಪೋಸ್ಟರ್ ಅನ್ವೀಲ್ ಆಗ್ಲಿ. ನಿನಗಾಗಿ ಧಾರಾವಾಹಿಯ ಸುಂದರವಾದ ಕ್ರಿಯೇಟಿವ್ ಪೋಸ್ಟರ್ ಇವಾಗಷ್ಟೇ ಬಿಡುಗಡೆಯಾಗಿದೆ. ಹಾಗೆ ನಮ್ಮ ಧಾರಾವಾಹಿಯ ತಾರಾಗಣ ಎಲ್ಲರೂ ಇಲ್ಲೇ ಇದ್ದಾರೆ. ಅವರಿಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳೋ ಸಮಯ. ಶೂಟ್ ಏನ್ ಹೇಳೋಕ್ ಇಷ್ಟಪಡ್ತೀರಾ?
ಚೆನ್ನಾಗಿದೆ.
ಚೆನ್ನಾಗಿದೆ. ಎಂಜಾಯ್ ಮಾಡ್ತಿದ್ದೀರಾ ನೀವು?
ಎಂಜಾಯ್ ಮಾಡ್ತಿದ್ದೆ. U K G U K G ಇಲ್ಲ, ಇವಾಗ ಯು ಕೆ ಜಿ ಮುಗೀತು, next first standard.
ಅಲ್ಲಿ U K G. Nice, thank you, thank you Siri.
ಅವರೇ ರಜೆ ಕೊಟ್ಬಿಟ್ಟಿರೋದು.
Thank you Siri. ಇದೀಗ ಆ, ನಿನಗಾಗಿ ಧಾರಾವಾಹಿಯ ನಿರ್ದೇಶಕರಾದ ಸಂಪೃಥ್ವಿ ಅವರಿಗೆ ಪ್ರಶ್ನೆ ಆಗ್ತಾನೆ ಇದೆ. ಅದ್ರಷ್ಟೇ ಮುಖ್ಯ ನಿಮ್ಮ ಹಾರೈಕೆ, ಆಶೀರ್ವಾದ ಕೂಡ. ಹಾಗಾಗಿ ಈ ಹೊಸ ಪ್ರಾಜೆಕ್ಟ್ಗೆ ಒಳ್ಳೇದಾಗ್ಲಿ ಅಂತ ಇಡೀ ತಂಡಕ್ಕೆ ವಿಶ್ ಮಾಡ್ತಾ ಈ ಪತ್ರಿಕಾಗೋಷ್ಠಿಯನ್ನ ಮುಗಿಸ್ತಾ ಇದ್ದೀವಿ. ಒಂದ್ ನಿಮಿಷ, ಇಲ್ಲಿಗೆ ಇದು ಮುಗ್ದಿಲ್ಲ. ಹಾಗೆ ಈ ಧಾರಾವಾಹಿಯ ಒಂದು ಸ್ಪೆಷಲ್ ಮೆಂಬರ್ ಒಬ್ರಿದ್ದಾರೆ. ಅದನ್ನ ಅವ್ರನ್ನ ನಾನು ಇಂಟ್ರೊಡ್ಯೂಸ್ ಮಾಡಿದ್ರೆ ಪ್ರಾಬಬ್ಲಿ ಸಮಂಜಸ ಅಲ್ಲ ಅನ್ಸುತ್ತೆ. ಸೊ ಅದನ್ನ ನಮ್ಮ ಕಥಾನಾಯಕ ಜೀವ ಅವರೇ ಇಂಟ್ರೊಡ್ಯೂಸ್ ಮಾಡ್ತಾರೆ. ಸೊ ನಾನು ನಿಮಗೆ ಸ್ಟೇಜ್ನ ಬಿಟ್ಕೊಡ್ತಾ ಇದ್ದೀನಿ ಜೀವ ಅವರೇ, ಪ್ಲೀಸ್ ಟೇಕ್ ಓವರ್.
ಸೊ ಇನ್ನೊಬ್ರು ಸ್ಪೆಷಲ್ ಗೆಸ್ಟು ಇಲ್ಲಿಲ್ಲ ಅವರು, ನಾವು ಸ್ವಲ್ಪ ಆಚೆ ಹೋಗ್ಬೇಕಾಗತ್ತೆ ಅನ್ಸುತ್ತೆ. Yes sir, yes sir, yeah.